ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಸರ್.
ಇದೊಂದು TATA Ace HT ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
17-18 ಸರ್.
17-18?
ಹಾಂ.
ಓನರ್?
ಸೆಕೆಂಡ್ ಓನರ್ ಆಗಿದೆ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಈ ಮಂತ್ ಕ್ಲೋಸ್ ಆಗುತ್ತೆ ಸರ್. FC ಒಂದು ವರ್ಷ ಇದೆ.
ಲೋನ್ ಏನಾರು ಐತಲ್ಲ ಗಾಡಿ ಮೇಲೆ?
ಅಲ್ಲಿ ಲೋನ್ ಕ್ಲಿಯರೆನ್ಸ್ ಕೊಡ್ತೀನಿ ಸರ್, ಕ್ಲಿಯರೆನ್ಸ್ ಆಗಿದೆ.
ಕ್ಲಿಯರ್ ಆಗಿದೆಯಾ?
ಹಾಂ, ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 60,000 ರನ್ ಆಗಿದೆ.
60,000 ಓಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರು ಫೋರ್ ಟೈರ್ಸು ಹಾಕ್ಸಿದೆ, ಒಂದು 80% ಇದೆ ಸರ್ ಎಲ್ಲ.
ಇದು HTನೇ ಇದು ಟಾಟಾ ಏಸ್?
ಹಾಂ, HD sir.
Ace HT. Okay, running ಎಷ್ಟಾಗಿದೆ ವೆಹಿಕಲ್?
60,000.
60,000 ಓಡಿದೆಯಾ?
ಹಾಂ.
ಏನು ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಚೆನ್ನಾಗಿದೆ ಸರ್.
ರೆಸ್ಟ್ ಗಿಸ್ಟ್ ಏನು ಹಿಡಿದಲ್ಲ, ತೊಟ್ಟಿ ಗಿಟ್ಟಿ ಎಲ್ಲ?
ಇಲ್ಲ, ರೆಸ್ಟ್ ಏನು ಹಿಡಿದಿಲ್ಲ. ಒಂಚೂರು ಸೈಡಲ್ಲಿ ಒಂಚೂರು ಇದಾಗಿತ್ತು, ಮಾಮೂಲಿ ಆಯಿಲ್ ಹಾಕೊಂಡು ಮೇಂಟೈನ್ ಮಾಡಿದ್ದು.
ಹೌದಾ? ಓಕೆ ಓಕೆ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಹಾಸನ್, ಹಿರಿಸಾವೆ ಹತ್ರ.
ಹಾಸನ?
ಹಿರಿಸಾವೆ ಹತ್ರ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ ಇದು?
ಖಾಲಿ ಗಾಡಿ 18-19 ಬರುತ್ತೆ ಸರ್, ಲೋಡ್ ಗಾಡಿ 15-16 ಬರುತ್ತೆ.
15-16 ಲೋಡ್ ಹಾಕಿದ್ರೆ?
ಹಾಂ.
ಇಲ್ಲಿ ಹಾಸನ ಗಾಡಿ ಇರೋದು?
ಹಾಂ, ಹಾಸನ್ ಹಿರಿಸಾವೆ ಹತ್ರ.
ರಿಕ್ಷಾವೇ.
ಹಾಂ.
ರೇಟ್ ಎಷ್ಟು ಹೇಳ್ತೀರಿ ಈ ಗಾಡಿಗೆ?
ಸರ್, 330 ಹೇಳ್ತಾ ಇದ್ದೀನಿ.
330. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಹೆಚ್ಚು ಕಮ್ಮಿ ಮಾಡೋಣ ಸರ್, ಒಂದು 5,000 ಹೆಚ್ಚು ಕಮ್ಮಿ ಮಾಡೋಣ.
330. ಒಂದು ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಇದು ನಮ್ಮ ಕಡೆಯಿಂದ ಬಂದರೆ?
325 ಮಾಡ್ತೀನಿ ಸರ್.
ಏನಣ್ಣ?
325.
325. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡಿ ಗಾಡಿ ಕೊಡಿ.
Okay.
Thank you.